ಟಿಕೆಟ್ ಕೂಡ ಬಹುತೇಕ ನಿಮ್ಮ ಹೆಸರು ಫೈನಲ್ ಆಗಿದೆ.
ನನಗೂ ಅಂತ ಮಾಹಿತಿ ಇದೆ. ಯಡಿಯೂರಪ್ಪನವರು ಮತ್ತು ಅವ್ರ ಮಗ ವಿಜಯೇಂದ್ರ ಬಂದ ಮೇಲೆ ಮಾತಾಡ್ತೀನಿ ನಾನು.
ಈಗಾಗಲೇ ಭೇಟಿ ಕೊಟ್ಟಿದ್ರು ಅವ್ರ ಮನೆಗೂ ಕೂಡ. ಸೊ ಚುನಾವಣಾ ತಯಾರಿ ಹೇಗೆ ನಡೀತಾ ಇದೆ ಸರ್? ಯಾರಿಗೆ ಆದರೂ
ನಾನು ಇವತ್ತವರೆಗೂ ತಯಾರಿನೂ ಇಲ್ಲ, ಪಯಾರಿನೂ ಇಲ್ಲ. ಸುಳ್ಳು ಹೇಳಬೇಕು, ನನ್ನ ಕೈಲಿ ಹೇಳೋಕ್ಕಾಗೋದಿಲ್ಲ. ನಾನು ಒಬ್ಬ ಆಕಾಂಕ್ಷಿಯಾಗಿ ಸುತ್ತಾಡಿದ್ದೀನಿ. ಇನ್ನು ಚಿಕ್ಕನಾಯಕನಹಳ್ಳಿ ಮತ್ತು ತಿಪ್ಟೂರಿಗೆ ನಾನು ಕಾಲೇ ಇಕ್ಕಿಲ್ಲ, ಗುಬ್ಬಿಗೆ. ಇನ್ನು 5 ಕ್ಷೇತ್ರಗಳಲ್ಲಿ ಮತ್ತು ನನ್ನದೇ ಆದಂಥ ನೆಟ್ವರ್ಕ್ ಇದೆ. ಸಾಲಕ್ಕೆ ನನಗೂ ತುಮಕೂರು 45-50 ವರ್ಷದ ಅವಿನಾಭಾವ ಸಂಬಂಧ ಇದೆ. ನನಗಿನ್ನ ಮಾಹಿತಿ ಇರೋರು ಅವರು ಇವಾಗ ಅಲ್ಲೇನಿದ್ದಾರೆ ಅವ್ರಿಗೂ ಇಲ್ಲ ನನ್ನಷ್ಟು ಮಾಹಿತಿ. ಅಷ್ಟು ಒಳಹೊಕ್ಕು ನಾನು ಕೆಲಸ ಮಾಡಿದ್ದೀನಿ. ಸಿಂಧೂರಿ ಅಂತ ಒಬ್ಬರು ಜೊತೇನು IAS officer ಇದ್ದಾರೆ. ಫಸ್ಟ್ ಅಪಾಯಿಂಟ್ಮೆಂಟ್ ಅವ್ರದ್ದು ಅಲ್ಲೇ. ನಾನು ಅವಾಗ ಉಸ್ತುವಾರಿ ಮಂತ್ರಿ ತುಮಕೂರಿಗೆ.
ತುಮಕೂರಿಗೆ ಸರ್.
ಅವತ್ತೇ ಕಾಡುಗೊಲ್ಲರು ಎಷ್ಟಿದ್ದಾರೆ, ಊರುಗೊಲ್ಲರು ಎಷ್ಟಿದ್ದಾರೆ, ನಾಯಕರು ಎಷ್ಟಿದ್ದಾರೆ, OBCನಲ್ಲಿ ಯಾವ್ಯಾವ ತನಕ ಇದೆ, ಎಷ್ಟು ಜನ ಬಡತನದಲ್ಲಿದ್ದಾರೆ, ಅವ್ರಿಗೆ ಯಾವ್ಯಾವ ರೀತಿ ನಾವು ಅಟ್ಲೀಸ್ಟ್ ಅವ್ರನ್ನ ಮುಖ್ಯವಾಹಿನಿಗೆ ತರೋದಕ್ಕೆ ಏನು ಮಾಡ್ಬೋದು ಅಂತ ಅನ್ನೋದನ್ನ ಅವತ್ತಿಗೆ 1996-97ರಲ್ಲಿ ನಾನು ಅದಕ್ಕೆ ಒಂದಷ್ಟು ಸಾಕಷ್ಟು ಪರಿಣಾಮವನ್ನು ಬೀರಿದ್ದೆ. ಅದು ಯಾವ ಜನ್ಮದ ಪುಣ್ಯನೋ ಏನೋ ಗೊತ್ತಿಲ್ಲ, ಗುರುಗಳ ಆಶೀರ್ವಾದ ಏನೋ ಗೊತ್ತಿಲ್ಲ. ನೋಡೋಣ, ತೀರ್ಮಾನ ಎಲ್ಲ ಆಗಿ ಅನೌನ್ಸ್ ಆದಮೇಲೆ ಯಾವ ರೀತಿ ಮಾಡಬೇಕು ಏನು ಅನ್ನೋದಕ್ಕಿಂತ ಆ ಭಾಗದ ಜನರಲ್ಲಿ ಒಂದು ನಿರೀಕ್ಷೆ ಇದೆ. ಆ ನಿರೀಕ್ಷೆಗೆ ಮೀರಿ ನಾವು ಅವರ ದುಃಖ ದುಮ್ಮಾನವನ್ನು ಪರಿಹರಿಸಬೇಕಾದಂಥದ್ದು ನಮ್ಮ ಕರ್ತವ್ಯ. ಕೇಂದ್ರದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಸಾಮಾನ್ಯರಿಗೆ ಅವ್ರು ಕೊಡ್ತಾ ಇರ್ತಕ್ಕಂಥ ಹೊತ್ತನ್ನು ನೋಡಿದ್ರೆ ನನಗನ್ನಿಸ್ತದೆ ಈ ದೇಶಕ್ಕೆ ಭವಿಷ್ಯ ಇದೆ. ಇನ್ನೂ ಒಂದು 100 ವರ್ಷ ಭಾರತ ದೇಶ ಎಲ್ಲ ಹಂತದಲ್ಲಿ ಬೆಳೀತದೆ ಅನ್ನೋದಕ್ಕೆ ಅವರ 10 ವರ್ಷದ ಕಾರ್ಯಕ್ರಮ, ಅವರ 10 ವರ್ಷದ ಚಿಂತನೆ ಸಾಕಷ್ಟು ನಮಗೆ ಶಕ್ತಿಯನ್ನು ಕೊಡ್ತದೆ.
ಸರ್, ಈಗ 15ನೇ ತಾರೀಕು ಕೋಲಾರಕ್ಕೆ ಪ್ರಧಾನಿಗಳು ಬರ್ತಿದ್ದಾರೆ ಸರ್. ಕೋಲಾರ, ತುಮಕೂರು, ಚಿಕ್ಕಬಳ್ಳಾಪುರ ಭಾಗದಲ್ಲಿ ಒಂದು ದೊಡ್ಡ ಸಮಾವೇಶ ಕೋಲಾರದಲ್ಲಿ ಆಗುತ್ತೆ ಸರ್. ತಾವು ಕೂಡ ಆ ಒಂದು ಸಮಾವೇಶದಲ್ಲಿ ಭಾಗಿಯಾಗ್ತಿದ್ರೆ ಹೇಗೆ ಸರ್ ಅದ್ರ ಬಗ್ಗೆ?
ನನಗೇನು ಮಾಹಿತಿ ಇಲ್ಲ, ಮಾತಾಡ್ತೀನಿ. ಅವ್ರು ಏನು ಪಕ್ಷ ಅಂದಾಗ ಏನೇನು ಹೇಳ್ತಾರೆ ಅದು ಮಾಡೋಣ ಅಂತೇಳಿ.
ಸರ್, ಲಿಂಗಾಯತ್ ಸಮುದಾಯ ಕೂಡ ನಿಮ್ಮ ಕೈ ಹಿಡಿಯುತ್ತೆ ಅಲ್ಲಿ ಅನ್ನೋಂಥದ್ದು, ಯಾಕಂದ್ರೆ ಮಠ ಕೂಡ ನಿಮ್ಗೆ ಬಹಳ ಹತ್ರ.
ನೋಡಿ, ನಾನು ಬಸವಣ್ಣವರ ಅನುಯಾಯಿ. ನನಗೆ ಲಿಂಗಾಯತರು, ಒಕ್ಕಲಿಗರು, ಮತ್ತೊಂದು ಮಗದೊಂದು ಅನ್ನೋದಕ್ಕಿಂತ ಹೆಚ್ಚಾಗಿ ಸಮನ್ವಯತೆ ಅನ್ನೋದು ಅನುಭವದಿಂದನೇ ಬರೋದು. ಬಡತನ ಯಾವ ರೀತಿ ಅದನ್ನು ಮೆಟ್ಟು ನಿಲ್ಬೋದು ಅನ್ನೋದಕ್ಕೆ ಸಾವಿರಾರು ಉದಾಹರಣೆಗಳನ್ನು ನಾನು ಕೊಡಬಲ್ಲೆ. ಅದೇನು ಆ ಥರ ಜಾತಿ ಒಂದು ನಿಮಿತ್ತ ಮಾತ್ರ.
ಹಾಗಂತ ಅಂದ್ಬಿಟ್ಟು ಆ ಜಾತಿಗೆ ಆದ್ಯತೆ ಇಲ್ಲ ಅಂತಲ್ಲ. ಯಾವುದೇ ಒಂದು ಕೆಲಸ ಕಾರ್ಯಗಳು ಮತ್ತೊಂದು ಮಗದೊಂದು ಚುನಾವಣೆಗಳು ಇದು ಮಾಡ್ತಕ್ಕಂಥದ್ದು ಎಲ್ಲವೂ ಕೂಡ ಪರಿಗಣನೆ ಆಗ್ತದೆ. ಆದರೆ ಒಬ್ಬ ರಾಜಕಾರಣಿ ಆದವನು ಅಧಿಕಾರ ಬಂದಾಗ ಕೇವಲ ಕೆಲವರಿಗೆ ಮಾತ್ರ ಸೀಮಿತ ಆಗಬಾರ್ದು. ಎಲ್ಲರಿಗೂ ಏನೇನು ಯಾರ್ಯಾರಿಗೆ ಯಾವ್ಯಾವ ರೀತಿ ನಮ್ಮ ಕೈಲಿ ಮಾಡೋದಕ್ಕೆ ಸಾಧ್ಯ ಇದೆ ಅದನ್ನು ಎಲ್ಲರಿಗೂ ಕೂಡ ತಲುಪಿಸಿದಾಗ ಮಾತ್ರ ಅವನೊಬ್ಬ ನಾಯಕ ಆಗ್ತಾನೆ.
ಸರ್, ದೆಹಲಿಯಿಂದ ಹೊರಟಿದ್ದಾರೆ ಯಡಿಯೂರಪ್ಪನವರು, ವಿಜೇಂದ್ರ ಎಲ್ಲರೂ ಕೂಡ. ಎಷ್ಟೊತ್ತಿಗೆ ಭೇಟಿ ಆಗ್ತಾರೆ ಇವತ್ತು?
ನನಗೆ ಗೊತ್ತಿಲ್ಲಪ್ಪ, ಕೇಳ್ತೀನಿ. ನನಗೇನು ಕೆಲಸ ಇನ್ನೂ ಅದು ಏನೇನಾಗಿದೆ ನನಗೆ ಗೊತ್ತಿಲ್ಲ, ಮಾಹಿತಿ ಇಲ್ಲ. ಮಾಹಿತಿ ಇಲ್ಲದ್ರೆ ನಾನು ಯಾವುದೂ ಮಾತಾಡೋಕ್ಕಾಗೋದಿಲ್ಲ. ಮತ್ತು ನಾನೇನು ಚಿಕ್ಕ ಹುಡುಗ ಅಲ್ಲ. ದೆಹಲಿಯಿಂದ ಹೋಯ್ತಾ ಇರ್ತಾರೆ, ಬರ್ತಾ ಇರ್ತಾರೆ, ರಾಜ್ಯಾಧ್ಯಕ್ಷರಲ್ವ, ನಮಗೇನು ಮಾರ್ಕೆಟ್ ಇರ್ತದೆ, ಅವ್ರಿಗೆ ಮಾರ್ಕೆಟ್ ಇರೋದು. ಹಾಗಾಗಿ ಅವ್ರ ಕೆಲಸ ಅವ್ರು ಮಾಡ್ತಾ ಇದ್ದಾರೆ, ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದಾರೆ.
ಎಸ್ ಸರ್.
ಆಮೇಲೆ ಏನಾಗಿದೆ ತಿಳ್ಕೊಂಡು ಆಮೇಲೆ ನಾನು ನಮಗೇನು ಜವಾಬ್ದಾರಿ ಕೊಟ್ಟಿದ್ದೆ ನಾವು ಅದನ್ನು ನಿಭಾಯಿಸ್ತೀವಿ.
Yes sir.
ಸಿಗುವಂಥ ಅವಧಿಯಲ್ಲಿ ನೀವು ಓಡಾಡ್ಬೋದಾ ಸರ್ ತುಮಕೂರು? ಯಾಕಂದ್ರೆ ತುಂಬ ದೊಡ್ಡದು ಬೆಳಗಾವಿ.
ಆಯ್ತು, ಅದು ಏನು ಮಾಡೋದು? ತುಮಕೂರು ನನಗೆ ಹೊಸ್ತೇನಲ್ಲ. ತುಮಕೂರು ಯಾವುದೇ ರಾಜಕಾರಣಿ ಇನ್ನು 6 ತಿಂಗಳು ಓಡಾಡೋದು, ನಾನು ಒಂದು ತಿಂಗಳಲ್ಲಿ ಓಡಾಡ್ಬಿಡ್ತೀನಿ.
Yes sir.
ನಂದೇ ಬೇರೆ ಸ್ಟೈಲು, 24x7. ಕೆಲವರು ಬೆಳಿಗ್ಗೆ 9-10 ಗಂಟೆ ಮೇಲೆ ಶುರು ಮಾಡ್ತಾರೆ, ನಾನು 10 ಗಂಟೆ ಒಳಗಡೆ ಅರ್ಧ ಕೆಲಸ ಮುಗಿಸಿರ್ತೀನಿ.
Somanna ಅವ್ರಿಗೂ ಆಪ್ತರು ಜಾಸ್ತಿ ಇದ್ದಾರೆ ಸರ್.
ಹಾಗಾಗಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.